ಬ್ರಹ್ಮಾ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುಗಳಿಗೆ, ಸರಸ್ವತಿಗೆ, ವಿನಾಯಕನಿಗೆ ವಂದಿಸುತ್ತಾ ಇವತ್ತಿನ ಸಂಸ್ಕೃತ ಪಾಠ ಪ್ರಾರಂಭ ಮಾಡೋಣ. ನನ್ನ ಸತ್ಸಂಗದ ಎಲ್ಲ ಗೆಳತಿಯರಿಗೆ ನಾನು ಪ್ರತಿಮಾ ನಾಯಕ್ ವಂದಿಸುತ್ತಾ ಇದ್ದೇನೆ. ಇವತ್ತು ಕ"ಕಾರ ಗೀತ ಅಂತ ಒಂದು ಸ್ವಲ್ಪ ಹೊಸದಾಗಿ ಹಾಡಿನ ಮೂಲಕ ನೋಡಿ. ಯಾವಾಗಲೂ ಸಂಸ್ಕೃತದಲ್ಲಿ ಪ್ರಶ್ನೆ ಕೇಳೋದೇನು? ಕುತ್ರ, ಕಿಂ, ಕದಾ, ಕುತಃ, ಕಥಂ ಅಂತ. ಅದರಲ್ಲಿ ಈಗ ಒಂದು ಹಾಡು ನೋಡಿ. ಕುತ್ರ ಕತಿ ಕದಾ ಕುತಃ ಕಥಂ ಕಿಮರ್ಥಂ. ಕುತ್ರ ಕತಿ ಕದಾ ಕುತಃ ಕಥಂ ಕಿಮರ್ಥಂ. ಏತತ್ ಕಿಂ ತತ್ ಕಿಂ, ಏತತ್ ಕಿಂ ತತ್ ಕಿಂ. ಕುತ್ರ ಕತಿ ಕದಾ ಕುತಃ ಕಥಂ ಕಿಮರ್ಥಂ. ಕುತ್ರ ಕತಿ ಕದಾ ಕುತಃ ಕಥಂ ಕಿಮರ್ಥಂ. ಏತತ್ ಕಿಂ ತತ್ ಕಿಂ. ಭವತಃ ನಾಮ ಕಿಂ, ಭವತ್ಯಾಃ ನಾಮ ಕಿಂ. ಭವತಃ ನಾಮ ಕಿಂ, ಭವತ್ಯಾಃ ನಾಮ ಕಿಂ. ಅತ್ರ ಪಶ್ಯತು, ತತ್ರ ಪಶ್ಯತು, ಅನ್ಯತ್ರ ಪಶ್ಯತು, ಸರ್ವತ್ರ ಪಶ್ಯತು. ಅತ್ರ ಪಶ್ಯತು, ತತ್ರ ಪಶ್ಯತು, ಅನ್ಯತ್ರ ಸರ್ವತ್ರ ಸರ್ವತ್ರ ಪಶ್ಯತು. ಕತಿ ಜನಾಃ ಸಂತಿ? ಏಕಃ ಸಂತಿ, ದ್ವಯಂ ಸಂತಿ, ತ್ರಯಂ ಚತುಷ್ಟಯಂ ಸಂತಿ. ನೋಡಿ, ಅದು ಸುಮ್ಮನೆ ಕೇಳಲಿಕ್ಕೆ ಖುಷಿಯಾಗಲಿಕ್ಕೆ ಇದನ್ನು ಒಂದು ಕ"ಕಾರ ಗೀತ ಅಂತ ಮಾಡಿದ್ದಾರೆ. ಕುತ್ರ ಕತಿ ಕದಾ, ಕುತ್ರ ಕತಿ ಕದಾ ಕುತಃ ಕಥಂ ಕಿಮರ್ಥಂ. ಕುತ್ರ ಕತಿ ಕದಾ ಕುತಃ ಕಥಂ ಕಿಮರ್ಥಂ. ಕುತ್ರ ಅಂದರೆ ಎಲ್ಲಿ, ಕತಿ ಅಂದರೆ ಎಷ್ಟು, ಕದಾ ಅಂದರೆ ಯಾವಾಗ, ಕುತಃ ಎಲ್ಲಿ, ಯಾವ ಎಲ್ಲಿ ಹೋಗ್ತೀಯೇ ಹೋಗ್ತೀಯ ಅಂತೇಳಿ, ಕಥಂ ಅಂದರೆ ಹೇಗೆ, ಕಿಮರ್ಥಂ ಅಂದರೆ ಯಾವ ಯಾವ ಕಾರಣಕ್ಕೋಸ್ಕರ ಅಂಥೇಳಿ. ಏತತ್ ಕಿಂ ಇದು ಏನು, ತತ್ ಕಿಂ, ಏತತ್ ಕಿಂ ತತ್ ಕಿಂ. ಇದು ಕೇಳಲಿಕ್ಕೆ ಒಂಥರ ಖುಷಿಯಾಗುತ್ತಲ್ಲ ಅಷ್ಟೇ. ಕುತ್ರ ಕತಿ ಕದಾ ಕುತಃ ಕಥಂ ಕಿಮರ್ಥಂ. ಕುತ್ರ ಕತಿ ಕದಾ ಕುತಃ ಕಥಂ ಕಿಮರ್ಥಂ. ಅತ್ರ ಪಶ್ಯತು ಇಲ್ಲಿ ನೋಡು, ತತ್ರ ಪಶ್ಯತು ಅಲ್ಲಿ ನೋಡು, ಅನ್ಯತ್ರ ಪಶ್ಯತು ಆ ಕಡೆ ನೋಡು, ಸರ್ವತ್ರ ಪಶ್ಯತು ಎಲ್ಲ ಕಡೆ ನೋಡು. ಕತಿ ಜನಾಃ ಸಂತಿ ಎಷ್ಟು ಜನ ಇದ್ದಾರಪ್ಪ? ಏಕ ಸಂತಿ, ದ್ವಯಂ ಸಂತಿ, ತ್ರಯಂ ಚತುಷ್ಟಯಂ. ತ್ರಯ ಏಕ ಅಂದರೆ ಒಂದು, ಏಕ ಸಂತಿ, ದ್ವಯಂ ಸಂತಿ, ತ್ರಯಂ ಅಂದರೆ ಮೂರು, ತ್ರಯಂ ಸಂತಿ, ಚತುಷ್ಟಯಂ ಸಂತಿ ಅಂದರೆ ಸುಲಭದಲ್ಲಿ ಒಂದು ಸಂಖ್ಯೆಗಳು ಯಾವ ರೀತಿ ಪ್ರಶ್ನೆ ಮಾಡೋದು ಆ ರೀತಿ ನಿಮಗೆ ಗೊತ್ತಾಗಬೇಕಂತ ಹೇಳ್ತಾ ಇದ್ದೀನಿ. ಕತಿ ಜನಾಹ ಸಂತಿ, ಎಷ್ಟು ಜನ ಇದ್ದಾರಪ್ಪ? ಕತಿ ಜನಾಹ ಸಂತಿ. ಕದಾ ಪಠಂತಿ ಕದಾ ವದಂತಿ, ನೀನು ಯಾವಾಗ ಓದ್ತೀಯ, ಯಾವಾಗ ಮಾತಾಡ್ತೀಯ? ಕದಾ ಪಠಂತಿ ಕದಾ ವದಂತಿ. ಯಹ ಯಹ ವದಂತಿ, ಯಹ ಅಂದರೆ ನಿನ್ನೆ, ಯಹ ವದಂತಿ ಅದ್ಯ ವದಂತಿ, ಸದಾ ವದಂತಿ ಸಂಸ್ಕೃತಂ ಪಠಂತಿ. ಕದಾ ಪಠಂತಿ ಕದಾ ವದಂತಿ, ಕದಾ ಪಠಂತಿ ಕದಾ ವದಂತಿ. ಹ್ಯ ಪಠಂತಿ ಅಹ್ಯ ಅದ್ಯ ಪಠಂತಿ ಸದಾ ಸಂಸ್ಕೃತಂ ಪಠಂತಿ, ಸದಾ ಸಂಸ್ಕೃತಂ ಪಠಂತಿ. ಕುತಃ ಗಚ್ಚತಿ ಕುತಃ ಪ್ರವಹತಿ, ಕುತಃ ಗಚ್ಚತಿ ಕುತಃ ಪ್ರವಹತಿ. ಈ ಸುಮ್ಮನೆ ಪ್ರಶ್ನೆಗಳನ್ನು ಯಾವ ರೀತಿ ಕೇಳೋದು ಅನ್ನೋದಕ್ಕೆ ಒಂದು ಕ"ಕಾರ ಗೀತ ಅಂತ ಹೇಳ್ಕೊಂಡು ಒಂದು ಹೇಳಿದ್ದಾರೆ. ಇನ್ನೊಂದು ಇನ್ನು ನಾಲ್ಕು ಎರಡು ಮೂರು ಸಲ ಹೇಳಿದ ಮೇಲೆ ನಿಮಗೆ ಅರ್ಥ ಆಗುತ್ತೆ. ಅಂದರೆ ಏನಂತ ಈಗ ಸುಮ್ಮನೆ ಕೇಳಿದ್ದೀರಿ, ಇಂಪಾಗಿ ಇದೆ ಅಂತ ಅನಿಸುತ್ತೆ, ಅದು ಏನಂತ ಅರ್ಥ ಆಗಬೇಕಾದ್ರೆ ಇನ್ನೊಂದು ನಿಧಾನವಾಗಿ ಹೇಳ್ತೀನಿ. ಈಗ ಗುರು ಶಿಷ್ಯರ ಒಂದು ಸಂಭಾಷಣೆ ಹೇಳ್ತಾರೆ. ಒಬ್ಬ ಅಂದರೆ ಗುರು ಹೇಳ್ತಾರೆ, ಹರಿ ಮತ್ತು ಗುರು. ಮಿತ್ರವರ ಕಿಂಚಿತ್ ಧನಂ ಅವಶ್ಯಕಂ, ನನಗೆ ಸ್ವಲ್ಪ ದುಡ್ಡು ಬೇಕಿತ್ತಪ್ಪ. ಮಿತ್ರವರ ಕಿಂಚಿತ್ ಧನಂ ಅವಶ್ಯಕಂ. ದಶಸಹಸ್ರ ರೂಪ್ಯಕಾಣಿ ದದಾಮಿ ವಾ, ಹತ್ತು ಹತ್ತು ಸಾವಿರ ರೂಪಾಯಿ ಕೊಡೋಣ. ದಶಸಹಸ್ರ ರೂಪ್ಯಕಾಣಿ ದದಾಮಿ ವಾ. ತಾವತ್ ಅವಶ್ಯಕಂ ನ, ಅಷ್ಟು ಬೇಡಪ್ಪ. ತರ್ಹಿ ಕತಿ ರೂಪ್ಯಕಾಣಿ ಯಚ್ಛಾಮಿ, ಸ್ವಲ್ಪ ಸಾಕಪ್ಪ ನನಗೆ, ನನಗೆ ಸ್ವಲ್ಪವೇ ಸಾಕು. ಮಮ ಕೃತೆ ಕಿಂಚಿತ್ ಏವ ಅಲಂ ತರ್ಹಿ ಸ್ವೀಕರೋತು. ನೋಡಿ, ಮಿತ್ರವರ ಕಿಂಚಿತ್ ಧನಂ ಧನಂ ಅವಶ್ಯಕಂ ದಶಸಹಸ್ರ ರೂಪ್ಯಕಾಣಿ ದದಾಮಿ ವಾ ತಾವತ್ ಅವಶ್ಯಕಂ ನ, ಅಷ್ಟು ಬೇಡಪ್ಪ. ತರ್ಹಿ ಕತಿ ರೂಪ್ಯಕಾಣಿ ಯಚ್ಛಾಮಿ, ಯಚ್ಛಾಮಿ ಅಂದರೆ ಕೊಡಲಿ, ಯಚ್ಛಾಮಿ ಕತಿ ರೂಪ್ಯಕಾಣಿ ಯಚ್ಛಾಮಿ ಮಮ ಕೃತೆ ಕಿಂಚಿತ್ ಏವ ಮಲಂ, ನನಗೆ ಸ್ವಲ್ಪ ಸಾಕು. ತರ್ಹಿ ಸ್ವೀಕರೋತು. ಈಗ ನೋಡಿ, ನಾವು ಊಟ ಬಡಿಸುವಾಗ ನನಗೆ ಸ್ವಲ್ಪ ಸಾಕು ಅಂತ ಹೇಳಲಿಕ್ಕೆ ಭವತಿ ಅಧಿಕ ಅನ್ನಂ ಪರಿವೇಶಿತ. ನೋಡಿ, ಬಡಿಸುವುದಂದರೆ ಪರಿವೇಶಿತವತಿ, ಪರಿವೇಶಿತವಾನ್ ಅಂದರೆ ಪುಲ್ಲಿಂಗ, ಸ್ತ್ರೀಲಿಂಗ ಆದರೆ ಪರಿವೇಶಿತವತಿ. ನೀವು ಆ ಶಬ್ದಗಳನ್ನು ಬರ್ಕೊಳ್ಳಿ. ಆಮೇಲೆ ಒಂದೊಂದು ವಾಕ್ಯವನ್ನು ಅದನ್ನು ಅಭ್ಯಾಸ ಮಾಡಬೇಕು. ಯಾವಾಗಲೂ ಒಂದೊಂದು ಶಬ್ದಗಳನ್ನು ನಮ್ಗೆ ಹೊಸದಾಗಿ ಗೊತ್ತಾದ ಹಾಗೆ ಅದನ್ನು ಬರ್ಕೋಬೇಕು. ಆಮೇಲೆ ಅದನ್ನು ನಾವು ಉಪ ಪ್ರಯೋಗ ಮಾಡಬೇಕು, ಆವಾಗ ನಮ್ಗೆ ಬರುತ್ತೆ. ಭವತಿ ಅಧಿಕಂ ಅನ್ನಂ ಪರಿವೇಶಿತವತಿ, ತುಂಬ ಅನ್ನ ಬಡಿಸಿದೆಯಪ್ಪ. ತಾವತ್ನ ಅವಶ್ಯಕ, ಅಷ್ಟು ಬೇಡ ನನಗೆ. ತಾವತ್ನ ಅವಶ್ಯಕಂ. ಮಮ ಕೃತೆ ಕಿಂಚಿತ್ ಏವ ಅಲಂ, ನನಗೆ ನನಗೆ ಸ್ವಲ್ಪ ಸಾಕು. ಮಮ ಕೃತೆ ಕಿಂಚಿತ್ ಏವ ಅಲಂ. ಭವಾನ್ ಬಹೂನಿ ಫಲಾನಿ ದತ್ತವಾನ್, ಈಗ ನೀನು ಹಣ್ಣು ತುಂಬ ಕೊಟ್ಟಿ, ಅದಕ್ಕೆ ನೋಡಿ ಭವಾನ್ ಬಹೂನಿ ಫಲಾನಿ ದತ್ತವಾನ್. ಮಮ ಕೃತೆ ತಾವತ್ನ ಅವಶ್ಯಕಂ, ನನಗೆ ಬೇಡಪ್ಪ ಅಷ್ಟು, ನನಗೆ ಬೇಡ ಅಂದ ಇದಕ್ಕೆ ಇಲ್ಲಿ ಮಮ ಕೃತೆ ತಾವತ್ನ ಅವಶ್ಯಕಂ, ಮಮ ಕೃತೆ ಕಿಂಚಿತ್ ಏವ ಅಲಂ, ನನಗೆ ಸಾಕು ಇತಿ ಭಾ, ನನಗೆ ಇಷ್ಟೇ ಸಾಕು ಅಂತ ಅನಿಸುತ್ತೆ. ಅರ್ಥ ಆಯ್ತಾ? ಬರ್ಕೊಳ್ಳಿ, ನಾನು ಹೇಳಿದ್ದನ್ನು ಎರಡೆರಡು ಸಲ ನಾವು ಹೇಳ್ತಾ ಇದ್ದೀನಿ. ಮಮ ಕೃತೆ ಕಿಂಚಿತ್ ಏವ ಅಲಂ, ಮಮ ಕೃತೆ ಕಿಂಚಿತ್ ಏವ ಅಲಂ ಇತಿ ಭಾತಿ, ನನಗಿಷ್ಟು ಸಾಕು ಅಂತ ಅನಿಸುತ್ತೆ, ಇತಿ ಭಾತಿ. ಈಗ ಒಂದು ಸುಭಾಷಿತ. ಸರ್ವೇ ಕ್ಷಯಾಂತ ಸಂಚಯ ಪತನಾಂತ ಸಮುಚ್ಚಯ ಸಂಯೋಗ ಪ್ರಯೋಗಾಂತ ಮರಣಾಂತಂ ಚ ಜೀತಂ. ಕೂಡಿಡುವುದು ಕಳೆದುಕೊಳ್ಳುವುದಕ್ಕಾಗಿಯೇ, ಮೇಲೇರುವುದು ಕೆಳಗಿಳಿಯುವುದಕ್ಕೆ, ಒಂದು ಸೇರುವುದು ಬೇರೆಯಾಗುವುದಕ್ಕೆ, ಹುಟ್ಟುವುದು ಮರಣಿಸುವುದಕ್ಕೆ. ಮನುಷ್ಯ ತನ್ನ ಜೀವನದುದ್ದಕ್ಕೂ ಕಷ್ಟಪಟ್ಟು ಹಲವು ವಸ್ತುಗಳನ್ನು ಸಂಗ್ರಹಿಸುತ್ತಾನೆ. ಕೊನೆಗೆ ಒಂದು ದಿನ ಅವನ್ನೆಲ್ಲ ಬಿಟ್ಟು ಹೋಗಬೇಕು ಎಂದು ಗೊತ್ತವನಿಗೆ, ಆದರೂ ಅವನ್ನೆಲ್ಲವನ್ನು ಸಂಗ್ರಹಿಸ್ತಾ ಇದ್ದಾನೆ. ಎಷ್ಟೇ ಉನ್ನತ ಪದವಿ ಪಡೆದ ವಹಿಸಿದವನು ಕೂಡ ಒಂದು ನಿವೃತ್ತಿ ಆಗಲೇಬೇಕು. ಜೀವನದ ಎಲ್ಲ ಬಾಂಧವ್ಯಗಳು ಇಲ್ಲವಾಗುತ್ತವೆ. ಇದನ್ನು ರಾಮನು ಭರತನಿಗೆ ಹೇಳಿದ್ದು. ಇದು ಈ ಶ್ಲೋಕ ನೋಡಿ, ಈ ಶ್ಲೋಕದ ಅರ್ಥ ನೋಡಿ. ಕೂಡಿಡುವುದು ಕಳೆದುಕೊಳ್ಳುವುದಕ್ಕಾಗಿಯೇ, ಮೇಲೇರುವುದು ಕೆಳಗಿಳಿಯುವುದಕ್ಕೆ, ಒಂದು ಸೇರುವುದು ಬೇರೆಯಾಗುವುದಕ್ಕೆ, ಹುಟ್ಟುವುದು ಮರಣಿಸುವುದಕ್ಕೆ. ಮನುಷ್ಯ ತನ್ನ ಜೀವನದುದ್ದಕ್ಕೂ ಕಷ್ಟಪಟ್ಟು ಹಲವು ವಸ್ತುಗಳನ್ನು ಸಂಗ್ರಹಿಸುತ್ತಾನೆ. ಕೊನೆಗೆ ಒಂದು ದಿನ ಅವನ್ನೆಲ್ಲ ಬಿಟ್ಟು ಹೋಗಬೇಕು ಎಂದು ಎಷ್ಟು ಹೇಳು ಗೊತ್ತು ಅವನಿಗೆ. ಎಷ್ಟೇ ಉನ್ನತ ಪದವಿ ವಹಿಸಿದವನು ನಿವೃತ್ತಿ ಹೊಂದಲೇಬೇಕು. ಜೀವನದ ಎಲ್ಲ ಬಾಂಧವ್ಯಗಳು ಇಲ್ಲವಾಗುತ್ತವೆ. ರಾಮನು ಇದನ್ನು ಭರತನಿಗೆ ಹೇಳಿದ್ದು. ಈಗ ಒಂದು ಮನೆಮದ್ದು. ಕಾಯಿಸಿ ಆರಿಸಿದ ನೀರನ್ನು ಹೆಚ್ಚು ಕುಡಿಯಬೇಕು. ಒಂದು ಲೀಟರ್ ನೀರಿಗೆ ಅರ್ಧ ಚಮಚ ಜೀರಿಗೆ ಹಾಕಿ ಕಾಯಿಸಿದ ನೀರನ್ನು ಆಗಾಗ ಕುಡಿಯುತ್ತಾ ಇರಬೇಕು. ಇದು ಯಾವಾಗಂದರೆ ಒಂದು ಅರ್ಧ ಚಮಚ ಜೀರಿಗೆ ಹಾಕಿ ಕಾಯಿಸಿದ ನೀರನ್ನು ಆಗಾಗ ಕುಡಿಯುತ್ತಿರಬೇಕು. ಒಂದು ಚಮಚ ಹಸಿಶುಂಠಿ ರಸಕ್ಕೆ ಒಂದು ಚಮಚ ಜೇನುತುಪ್ಪ ಬೆರೆಸಿ ಸೇವಿಸಬೇಕು. ಪುದೀನ ಸೊಪ್ಪಿನ ರಸಕ್ಕೆ ಅಷ್ಟೇ ಪ್ರಮಾಣದ ಜೇನುತುಪ್ಪ ಬೆರೆಸಿ ಸೇವಿಸಬೇಕು. ನೆಲ್ಲಿಕಾಯಿ ಪುಡಿ ಎರಡು ಚಮಚ, ಜೀರಿಗೆ ಪುಡಿ ಅರ್ಧ ಚಮಚ, ಕಲ್ಲು ಸಕ್ಕರೆ ಬೆರೆಸಿ ದಿನಕ್ಕೆರಡು ಬಾರಿ ಸೇವಿಸಬೇಕು. ಇವತ್ತಿಗೆ ಸಂಸ್ಕೃತ ಪಾಠ ಮುಗಿಸೋಣವೇ. ಎಲ್ಲರಿಗೂ ನಮಸ್ಕಾರ.